ನಮಸ್ಕಾರ ವೀಕ್ಷಕರೇ, ಜೈ ಭೀಮ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ರಿಸರ್ವೇಶನ್ ಈ ಪದ ಎಷ್ಟೋ ಜನರ ಬದುಕನ್ನ ಉದ್ಧಾರ ಮಾಡಿದೆ ಮತ್ತು ಈ ಸಮಾಜದಲ್ಲಿ ನಾವು ಎಲ್ಲರಂತೆ ಬದುಕಲು ಸಾಧ್ಯ ಎಂಬ ಆತ್ಮವಿಶ್ವಾಸ ತುಂಬುತ್ತದೆ. ರಿಸರ್ವೇಶನ್ ಯಾಕೆ ಬೇಕು? ರಿಸರ್ವೇಶನ್ನಿಂದಾನೇ ಜಾತಿ ಭೇದ ನಡೀತಿದೆ ಎಂದು ಹೇಳುವ ಜನರಿಗೆ ಒಂದು ಉದಾಹರಣೆ ಮೂಲಕ ಉತ್ತರಿಸುತ್ತೇನೆ, ಕೇಳಿ. ಒಂದು ಕುಟುಂಬದಲ್ಲಿ ಮೂರು ಜನ ಮಕ್ಕಳಿರುತ್ತಾರೆ. ಅದರಲ್ಲಿ ಒಬ್ಬ ರೋಗದಿಂದ ಬಳಲುತ್ತಿರುತ್ತಾನೆ, ಮಿಕ್ಕ ಇಬ್ಬರು ಬಲಶಾಲಿಯಾಗಿರುತ್ತಾರೆ. ಈ ಸಂದರ್ಭದಲ್ಲಿ ನೀವು ಯಾರನ್ನು ಹೆಚ್ಚು ಪೋಷಣೆ ಮಾಡುತ್ತೀರಿ? ರೋಗದಲ್ಲಿರುವ ಹುಡುಗನಿಗೆ ಹೆಚ್ಚು ಪೋಷಣೆ ಮಾಡುತ್ತೀರಿ. ಇದೇ ತರ ನಮ್ಮ ಸಮಾಜದಲ್ಲೂ ಕೂಡ ಈ ಜಾತಿ ಎಂಬ ಕೆಟ್ಟ ಆಚರಣೆಗೆ ಸಿಲುಕಿದ ದಲಿತ ಜನರು ಬಳಲುತ್ತಿದ್ದಾರೆ. ಈ ವ್ಯವಸ್ಥೆಯಲ್ಲಿ ದಲಿತರು ಮಾನಸಿಕವಾಗಿ ಕುಗ್ಗಿ ಹೋಗುತ್ತಾರೆ ಮತ್ತು ಸಮಾಜದಲ್ಲಿ ಎಲ್ಲರಂತೆ ಬದುಕಲು ಸಾಧ್ಯವಾಗುವುದಿಲ್ಲ. ಈ ಬಳಲಿಕೆಯಿಂದ ಹೊರ ಬರಬೇಕೆಂದರೆ ಸಮಾಜದಲ್ಲಿ ಸಮಾನತೆ ಇರಬೇಕು, ಶಿಕ್ಷಣ ಮತ್ತು ಉದ್ಯೋಗ ನೀಡಬೇಕು. ಆದರೆ ನಮ್ಮ ಸಮಾಜದಲ್ಲಿ ದಲಿತ ಮಕ್ಕಳಿಗೆ ಶಾಲೆಗೆ ಹೋಗುವ ವಯಸ್ಸಿನಲ್ಲೇ ಜಾತಿ ಎಂಬ ಅಲೆಗೆ ಸಿಲುಕಿಸುತ್ತಾರೆ. ಇದು ಓದುವ ಆಸಕ್ತಿಯನ್ನು ಕುಗ್ಗಿಸುತ್ತದೆ. ಉದಾಹರಣೆಗೆ, ಜಾತಿ ಆಧಾರಿತ ತಾರತಮ್ಯದ ಪ್ರಕರಣದಲ್ಲಿ ಎಂಟನೇ ತರಗತಿಯಲ್ಲಿ ಓದುತ್ತಿರುವ ದಲಿತ ಬಾಲಕಿಗೆ ಋತುಮತಿಯಾಗಿದ್ದ ಕಾರಣ ವಾರ್ಷಿಕ ಪರೀಕ್ಷೆ ಬರೆಯಲು ತರಗತಿಗೆ ಪ್ರವೇಶಿಸದಂತೆ ನಿರ್ಬಂಧಿಸಲಾಗಿದೆ ಎಂದು ಆರೋಪಿಸಲಾಗಿದೆ. ಈ ಘಟನೆ ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಮಿಳುನಾಡಿನಲ್ಲಿ ನಡೆದಿದೆ. ಇಂತಹ ಘಟನೆಗಳಿಂದ ಮಕ್ಕಳು ಓದುವುದರಲ್ಲಿ ಕ್ರಮೇಣ ಹಿಂದಕ್ಕೆ ಉಳಿಯುತ್ತಾರೆ ಮತ್ತು ಎಷ್ಟೋ ಜನ ತಮ್ಮ ವಿದ್ಯಾಭ್ಯಾಸ ಬಿಟ್ಟು ಕೆಲಸಕ್ಕೆ ಹೋಗುತ್ತಾರೆ. ಅವರು ಓದುವುದರಲ್ಲಿ ಕುಂಠಿತರಾದರೂ ಈ ಮೀಸಲಾತಿ ಅವರಿಗೆ ಪ್ರೋತ್ಸಾಹ ನೀಡಿ ಸಮಾಜದಲ್ಲಿ ಎಲ್ಲರಂತೆ ಜೀವನ ನಡೆಸಲು ಸಾಧ್ಯವಾಗುವಂತೆ ಮಾಡುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.